Hello everyone, welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಚಿಕ್ಕಮ್ಮರೂರಲ್ಲಿ ಹಬ್ಬ ಇತ್ತಲ್ಲ, ಅದನ್ನೆಲ್ಲ ಮುಗಿಸ್ಕೊಂಡು ಹಿಂಗೆ ಬಂದರು. ನಾವು ಹಿಂಗೆ ಹೋಗಿವ್ರಂತೆ ಬನ್ನಿ ಅಂತ ಹೇಳಿದ್ದಕ್ಕೆ ಚಂದು ಅವರು ಆಯಿತು ನಾವು ಹಿಂಗೆ ಬರ್ತೀವಿ ಅಂತ ಹೇಳಿ ಚಂದು, ಬೇಬಿ ಎಲ್ಲರೂ ಬಂದರು. ಅವತ್ತು ನಮ್ಮೂರಲ್ಲಿ ಶಿವರಾತ್ರಿ ಹಬ್ಬದ ದಿನ ಅವರು ಮಾಡಲ್ಲ. ಶಿವರಾತ್ರಿ ಹಬ್ಬ ಆದಮೇಲೆ ಯಾವ ಶನಿವಾರ ಸಿಗುತ್ತೋ ಆವತ್ತು ಶಿವರಾತ್ರಿ ಹಬ್ಬನ ಮಾಡ್ತಾರೆ. ಆ ದೇವಸ್ಥಾನದ ಹತ್ರ ಫಂಕ್ಷನ್ ಇತ್ತು, ಹಾಗಾಗಿ ಅಲ್ಲಿ ನೈಟು ಊಟ ಇತ್ತು. ಅದಕ್ಕೆ ನೈಟ್ ಎಲ್ಲರೂ ಊಟ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀವಿ. ನಾವು ಚಂದೋರೆಲ್ಲ ಬರೋದನ್ನು ವೆಯ್ಟ್ ಮಾಡ್ತಾಯಿದ್ವಿ. ಚಂದೋರೆಲ್ಲ ರಾಮನಗರದಿಂದ ಬರಬೇಕಾಗಿತ್ತು. ಅವರು ಎಲ್ಲರೂ ಬಂದರು. ಬಂದಮೇಲೆ ಎಲ್ಲರೂ ಊಟಕ್ಕೆ ಹೋದ್ವಿ. ಸ್ವಲ್ಪ ಜನ ರಶ್ಶೇ ಇದ್ದರು. ಅವ್ರದ್ದು ಆಗೋಗ್ಬಿಡ್ಲಿ ಊಟ ಅಂತ ಹೇಳಿ ವೆಯ್ಟ್ ಮಾಡಿ ಅವ್ರದ್ದೆಲ್ಲ ಊಟ ಆದಮೇಲೆ ನಾವು ಊಟ ಮಾಡಿಕೊಂಡು ದೇವಸ್ಥಾನದ ಒಳಗಡೆ ಹೋದ್ವಿ. ಈ ರಂಗೋಲಿ ಅಂದರೆ ಇದು ತುಂಬ ಚೆನ್ನಾಗಿದೆ. ಇದಕ್ಕೆ ಹೋಮ ಎಲ್ಲ ಮಾಡಬೇಕಂತೆ. ದೇವಸ್ಥಾನದಲ್ಲಿ ಈ ರೀತಿ ರಂಗೋಲಿ ಹಾಕಿಸ್ತಾರಂತೆ. ಇದಕ್ಕೆ ಅವ್ರು ಹೇಳ್ತಾಯಿದ್ರು 10,000 ಕೊಟ್ಟು ರಂಗೋಲಿ ಹಾಕ್ಸಿದ್ದೀವಿ ಅಂತ ಹೇಳಿ. ತುಂಬ ಚೆನ್ನಾಗಿತ್ತು ರಂಗೋಲಿ ಅಂತೂ. ದೇವ್ರಿಗೂ ಅಷ್ಟೇ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಇದು ಆಚೆ ಕಡೆ ಕಳಸ ಎಲ್ಲ ಇಟ್ಟು ಪೂಜೆ ಮಾಡಿದರು. ಒಳಗಡೆ ದೇವ್ರಿಗಂತೂ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಗೊತ್ತಾ? ನಿಜ ರಿಯಲಾಗಿ ನೋಡೋದಕ್ಕೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ ನೋಡಿ, ಎಷ್ಟೊಂದು ಚೆನ್ನಾಗಿ ಅಲಂಕಾರ ಮಾಡಿದರು ಅಂದರೆ. ಪ್ರತಿ ವರ್ಷವೂ ಅಷ್ಟೇ ಅವರು ಒಂದು ವರ್ಷಕ್ಕಿಂತ ಇನ್ನೊಂದು ವರ್ಷ ಚೆನ್ನಾಗಿ ಚೆನ್ನಾಗಿಯೇ ಅಲಂಕಾರ ಮಾಡ್ತಾರೆ. ಒಂದು ವರ್ಷ ಎಲ್ಲ ಬೆಣ್ಣೆ ಅಲಂಕಾರ ಮಾಡ್ತಾರೆ. ಈ ಥರ ಒಂದು ವರ್ಷಕ್ಕಿಂತ ಒಂದು ವರ್ಷ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಊಟ ಎಲ್ಲ ಮಾಡಿಕೊಂಡು ನಾವು ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಅಲ್ಲಿಂದ ಬಂದ್ವಿ.
ನೀರು ಮಜ್ಜಿಗೆ ಪಾನ್ ಕಾಣಿಸ್ತಾರಲ್ಲ, ಅದು ಯಾವಾಗ?
ಮಾಗಡಿ ಜಾತ್ರೆ, ಯುಗಾದಿ ಹಬ್ಬ. ಮೆಹಂದಿ ಬಿಡೋದು ನಾವು.
ಮಧ್ಯರಾತ್ರಿಲಿ ರಂಗೋಲಿ. ಇನ್ನೊಂದು ಮೆಹಂದಿ ಅಲ್ರೇ?
ಖಾಲಿ.
ಎಂಥವ್ರು ಇರ್ಬೇಕು.
ಏ, ನನ್ನ ಕೈ ಚೆನ್ನಾಗಿ ಕಾಣಲ್ಲ, ಕ್ಲೀನ್.
ಅಯ್ಯೋ.
ಅದೇ.
ನೆಕ್ಸ್ಟ್ ಡೇ ನಾವು ಬೆಳಗ್ಗೆನೇ ಎದ್ದು ನಾವು, ಚಂದು, ಬಾವು ಎಲ್ಲರೂ ಲೇಡಿ ಗ್ಯಾಂಗ್, ಇವಾಗ ಎಲ್ಲರೂ ಲೇಡಿ ಗ್ಯಾಂಗ್ ಮಾಡ್ಕೊಂಬಿಟ್ಟಿದ್ದೀವಿ ನಾವು. ಎಷ್ಟು ಜನ, ಮೇಘನ, ನಾವು ಎಲ್ಲರೂ. ಅವರು ಕುಂಬಾರ ಹೋಟ್ಲು ಇಡ್ಲಿ ತಿನ್ನಬೇಕು ಅಂತ ಹೇಳ್ತಾಯಿದ್ರು. ಓ ಚಂದನ, ಭಾವನ, ಬೇಬಿ ಇವರೆಲ್ಲರಿಗೂ ಬಂದಾಗೆಲ್ಲ ಒಂದೇ ಆಸೆ, ನಾವು ಕುಂಬಾರ ಹೋಟ್ಲು ಇಡ್ಲಿ ತಿನ್ನಬೇಕು ಅಂತ. ಹೋದ ಸರಿ ಹೇಮ ಬಂದಿದ್ದಲ್ಲ, ಅವಾಗ ನಾನು ಕೊಡಿಸಿದ್ದೆ. ಅದಕ್ಕೆ ಅವಳಿಗೆ ಮಾತ್ರ ಕೊಡಿಸಿದ್ದೆ, ನಮಗೆ ಕೊಡಿಸಿಲ್ಲ ಅಂತ ಹೇಳಿ ಎಲ್ಲರೂ ಗಲಾಟೆ ಮಾಡ್ತಿದ್ರು. ಆಯಿತು ಅಂತ ಹೇಳಿ ಎಲ್ಲರೂ ಬೆಳಗ್ಗೆನೇ ಚಿಕ್ಕಮ್ಮ ನಾವು ತಿಂಡಿ ಮಾಡ್ಕೋತೀವಿ, ನೀವು ಹೋಗಿ ಅಂತ ಹೇಳಿದ್ರು. ನಾನು ಹುಡುಗರನ್ನೆಲ್ಲ ಕರ್ಕೊಂಡು ಇಡ್ಲಿ ತಿನ್ನೋಣ ಅಂತ ಹೇಳಿ ನಮ್ಮ ಮಾಗಡಿಲಿ ಫೇಮಸ್ ಆಗಿರುವಂಥ ಕುಂಬಾರ ಹೋಟ್ಲು ಇಡ್ಲಿ ತಿನ್ನೋದಕ್ಕೆ ಬಂದಿದ್ದೀವಿ.
ಫಿಲ್ಟರ್ ಚೆನ್ನಾಗಿಲ್ಲ ಅಲ್ಲಿ ನೋಡು.
ನಾನು ಇದೇನೆ ಹಾಕಿರೋದು ನಿನಗೆ.
ನೀನು ನಿನ್ನ ಫ್ರಂಟ್ ಕ್ಯಾಮ್ರಾದಲ್ಲಿ ತಗೊಳ್ಳೆ. ವಡೆ ಇಲ್ವಾ? ಚಂದ ಒಂದು ನಿಮಿಷ ಫೋನ್ ಕೊಡಿ, ಸ್ನ್ಯಾಪ್ ಹಾಕೊಂಡ್ಕೊಡ್ತೀನಿ. ತಡೀರಿ ತಡೀರಿ ತಡೀರಿ.
ಬೋಂಡ ವೇರ್ ಬೋಂಡ?
ಕೊಡ್ತಾರಂತೆ ಇರೇ.
ವೆಯ್ಟ್ ಮಾಡು.
ವೆಯ್ಟ್ ಮಾಡಕ್ಕೆ ಪೇಷನ್ಸ್ ಇಲ್ಲ.
ಎಲ್ಲ ಆಯ್ತು, ತಗೊಂಡ್ರೆ ನಾನು ಫಸ್ಟ್ ತಿನ್ಬೇಕು. ತಡಿ, ಈಗ ತಡಿ, ಬಾಯಿ ಮುಚ್ಕೊಂಡ.
ಏ, ತಡಿಯಕ್ಕ, ಬೋಂಡ ಹಾಕ್ತಾರೆ.
ನಾನು ಫಸ್ಟ್ ತಿನ್ಬೇಕು. ನಾನು ನೀನು ಹಾಕೋವರೆಗೂ ಸುಮ್ಮನಿದ್ದೆ, ಈಗ ನಾನು ಹಾಕ್ತೀನಿ.
ಫಸ್ಟು ಕಣ್ಣು ಒತ್ಕೊಂಡು ತಿನ್ಬೇಕಂತೆ. ನಂಗೆ ಬಿಸಿಲು ತಡಿಯೋಕ್ಕಾಯ್ತಾ ಇಲ್ಲ, ಆ ಕಡೆ ಕೊಂಟೋಗ್ಬಿಡ್ತೀನಿ ಮಾತ್ರ.
ಹಲೋ ಹಲೋ ಹಲೋ
ಅಂದ್ರೆ ಬಳೆ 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 ತೊಡ್ಸ್ಬೇಕಂತೆ ಬೇಬಿಗೆ ಬಳೆ.
ಜೋರಾಗಿ.
ಆಯ್ತು, ಇಡ್ಲಿ ಆಯ್ತು ಇವಾಗ. ಏ, ಸುಮ್ಮನೆ ಬಂದ್ರೆ ಸರ ಆಯ್ತು ಇವಾಗ.
<laughs>
ಒಂದ್ ಸೈಜ್ ಬಳೆ ಸಿಕ್ಕಾನ ಸಿಗ್ತದ?
ಸಿಗೋ ಡೌಟು.
ಪರ್ಚೇಸ್ ಏನಿಲ್ಲ, ಕುಂಬಾರೊಟ್ಟಿ ಇಡ್ಲಿ ತಿನ್ಬೇಕು ಅಂದ್ರು ಕರ್ಕ ಬಂದೆ ತಿನ್ಸ್ದೆ. ಈಗ ಬಳೆ ತೊಡ್ಸ್ಕೋಬೇಕಂತ. ನಾನು ಅದಕ್ಕೆ ಯಾರು ನಿಂಗೆ ಹೋಗ್ತಾರಲ್ಲ ಅಂತ ನೋಡ್ತೆ.
ಈ ರೇಂಜ್ ಟಾರ್ಚರ್ ಇಕ್ತಿದ್ದೀರಾ?
ಇಕ್ತೀರಾ ಕಣವ, ಟಾರ್ಚರ್ ಇಕ್ತೀರಾ.
ನಾವು ತಡಿಸ್ಕೋಬೇಕು.
ಹೋಗಿ ತೊಡ್ಸ್ಕೊಬಿಡಾಗೆ.
ಮತ್ತೆ ಬಿಚ್ಚಿಡ್ಬೇಕು ಕಣಕ್ಕ, ಅದೇ ಬೇಜಾರು.
ಆಫೀಸ್ಗೆ ಹೋಗ್ಬೇಕು. ಬೇಬಿ, ಒಂದ್ ಡಜನ್ ಆ ಕೈಯಿಂದ ಈ ಕೈಯಿಂದ ಒಂದ್ ಡಜನ್ ಕೊಡ್ಸ್ ತೊಡ್ಸ್ಕೊ ಸಾಕು. ಈ ಅವಳು ಏನ್ ತುಂಬಾ ತೊಡ್ಸ್ಕೊಂಡು ಎಲ್ಗೋಯ್ತಾಳೆ?
ಒಂದ್ ಡಜನ್ ಎಷ್ಟು?
ಆಮೇಲೆ ತೆಗೆದು ಬಿಡ್ತೀಯಲ್ಲ.
130 ಕಣ್ರಿ ಒಂದ್ ಡಜನ್. ಏಯ್, ತುಂಬಾ ಟೈಟ್ ಆಗಿ ತೊಡಸ್ಕೋಬೇಡ ಬೇಬಿ.
ಅಯ್ಯೋ ದೇವ್ರೇ ಭಗವಂತ, ನಮ್ ಕೈಲಿ ನೋಡಕ್ ಆಯ್ತಾ ಇಲ್ಲಪ್ಪ.
ಯಾರ್ಯಾರ ಆಸೆ ತೀರ್ಸದಪ್ಪ.
ನಿನ್ ಬೇಡವ ಚಂದು?
ಏ ಬೇಕು, ಆದ್ರೆ ಆಫೀಸ್ಗೆ ಹೋಗ್ಬೇಕು, ಯೋಚನೆ ಮಾಡ್ತಾ ಇದೀವಿ.
ತೊಡ್ಸ್ಕೋ,
ಅತ್ತೆ ಬಿಚ್ಚು, ನಾಳೆ ಆಫೀಸ್.
ತೊಡ್ಸ್ಕೊಳ್ರೆ.
ಅತ್ತೆ ನಂಗೆ ಒಂದ್ಸತಿ ಬಳೆ ತೊಡ್ಸಿ.
ಖುಷಿಗೆ ಪಾರೇ ಇಲ್ಲ. ನೀನ್ ಒಬ್ಳು ನೋಡಿಲ್ಲ, ಎಲ್ಲಾರ್ಗೂ ಬಳೆ ತೊಡ್ಸ್ಕೋಬೇಕು ಅಂತ ಅನ್ಸ್ತದ ಈಗ. ಬಾವು ತೊಡ್ಸ್ಕೋ.
ಅವಳಿಗನ್ಸಲ್ಲ.
50% ಅನ್ಸ್ತದೆ ನಿಂಗೇಮು.
ಕ್ಲಾಸ್ ಎಕ್ಸಾಮ್ ಐತೆ.
ಏಯ್ ಸಾಕು ಬೇಬಿ, ಡಜನ್ ಸಾಕು ಬೇಬಿ. ಡಜನ್ ಎಷ್ಟೊತ್ತೆ ಹೇಳಿದವರು?
130.
130ಅಂತೆ.
ಅತ್ತೆ ಅತ್ತೆ ಅತ್ತೆ, ಫೋನ್ ಬರ್ತೈತೆ.
ಬೇಬಿ ತೋರ್ಸ್ಕೊಂಡಿದ್ ಕಲರ್ ಅದು.
ಬೇಡ ಅದು. ಡಿಸೈನ್ ಅಲ್ಲ, ಎಲ್ಲೇ ಎಲ್ಲೇ ಒಂದೇನೇನೆ ಇದು.
ಮೆಹಂದಿ ಕಲರ್ ನೋಡು, ಫುಲ್ ಗ್ರೀನ್ ತರ ಇರ್ಲಿ. ಡಿಸೈನ್ ಸ್ವಲ್ಪ ಬೇರೆ ಐತೆ, ಬಟ್ ಕಲರ್ ಒಂದೇ.
ಎಲ್ಲರೂ ಬಳೆ ತೊಡ್ಸ್ಕೊಂಡ್ವಿ. ಒಬ್ರಿಗೊಬ್ರು ನೋಡಿ ನೋಡಿ ಬೇಬಿ ತೊಡ್ಸ್ಕೊಂಡ್ಮೇಲೆ ಎಲ್ಲರಿಗೂ ಆಸೆ ಆಯಿತು. ಹಾಗಾಗಿ ಎಲ್ಲರೂ ಬಳೆ ತೊಡ್ಸ್ಕೊಂಡ್ವಿ. ಗೋರಂಟಿ ಹಾಕ್ಕೊಂಡಿದ್ದಕ್ಕೂ ಅದಕ್ಕೂ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಹೇಮ ಒಬ್ಳು ಮಿಸ್ಸಿಂಗು, ಅವಳೊಬ್ಳು ಎಕ್ಸಾಮ್ ಇದೆ ಅಂತ ಹೇಳಿ ಹಾಕಿಸ್ಕೊಳ್ಳಿಲ್ಲ. ಅವರೆಲ್ಲರೂ ಹೋದ್ಮೇಲೆ ನಾನು ವ್ಲಾಗ್ ಮಾಡೋದಕ್ಕೆ ಯಾಕೋ ಇಷ್ಟ ಆಗಲಿಲ್ಲ, ಮಾಡಲಿಲ್ಲ. ನೆಕ್ಸ್ಟ್ ಡೇ ಸಂಜೆ ಮೇಲೆ ನನ್ನ ಫ್ರೆಂಡ್ ಮನೇಲಿ ಹಬ್ಬ ಇತ್ತು. ಅವಳು 3 ದಿನದಿಂದ ಫೋರ್ಸ್ ಮಾಡ್ತಾಯಿದ್ಲು ಬಾ ಬಾ ಅಂತ ಹೇಳಿ. ಆದರೆ ನಾನು ಹೋಗೋ ಪ್ಲ್ಯಾನ್ ಇರಲಿಲ್ಲ. ನಾನು ನನ್ನ ಫ್ರೆಂಡು ಎಲ್ಲರೂ ಮಾತಾಡಿಕೊಂಡು ಹೊರಡೋಣ ಅಂತ ಸಂಜೆ ಮೇಲೆ ಪ್ಲ್ಯಾನ್ ಮಾಡ್ಕೊಂಡ್ವಿ. ನಂದೀಶ್ ಅವ್ರು ಆಯಿತು ಹೋಗ್ಬಾ ಅಂತ ಹೇಳಿದ್ರು. ಹಾಗಾಗಿ ಸಂಜೆ ಮೇಲೆ ಹೊರಟಿದ್ದೀನಿ. ಅವಳಿಗೆ ಎಷ್ಟು ಸರ್ಪ್ರೈಸ್ ಆಗುತ್ತೋ ನನಗಂತೂ ನಿಜವಾಗ್ಲೂ ಗೊತ್ತಿಲ್ಲ. ಅದಕ್ಕೆ ನಂದೀಶ್ ಅವ್ರು ರೇಗಿಸ್ತಾಯಿದ್ರು, ಹೋಗಲ್ಲ ಅಂತ ಹೇಳಿ ಹೋಗ್ತಾ ಇದೆಯಲ್ಲ ನೀನು ಅಂತ ಹೇಳ್ಬಿಟ್ಟು. ಏನು ಮಾಡೋದು, ಕೆಲವೊಂದು ಸರಿ ಹೋಗಲೇಬೇಕಾಗುತ್ತೆ. ನಂದೀಶ್ ಅವರು ರಕ್ಷಿ ಇಬ್ಬರು ಬರ್ತಿರಲಿಲ್ಲ. ನಾನೇ ನಿನ್ನೆ ರಾಮನಗರದವರೆಗೂ ಬಾ ಅಂತ ಹೇಳಿದ್ದೆ ನನ್ನ ಫ್ರೆಂಡು. ಹಾಗಾಗಿ ನಾನು ರಾಮನಗರದವರೆಗೂ ಬಸ್ಸಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಒಬ್ಬಳೇ ಹೊರಟಿದ್ದೀನಿ. ರಕ್ಷಿಗೆ ಎಕ್ಸಾಮ್ ಇದೆಯಲ್ವ, ಹಾಗಾಗಿ ರಕ್ಷಿ ಬಂದಿರಲಿಲ್ಲ.
ಇಲ್ಲಿ ತಗೊಳ್ಳಿ.
ಫೋನ್ ಮಾಡ್ತೀನಿ. ಓ ಚಾಯ್ಕಿ.
ಹಾ, ಅತ್ತೆ ಅತ್ತೆನಾ ನಾನು? ಇಲ್ಲಿ ನಿಮ್ಗೇನೆ ತಗೊಳ್ಳಿ.
ಯಾರೋ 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 ಯಾರೋ.
ಇಷ್ಟ ಇಲ್ವಾ?
ಮಚ್ಚ ಚನ್ನಪಟ್ಟಣದ
ಹಾ.
ಇವಾಗ ಫೈನಲಾಗಿ ನನ್ನ ಫ್ರೆಂಡ್ ಮನೆ ಹತ್ರನೇ ರೀಚ್ ಆದ್ವಿ. ಅವಳಿಗೆ ಗೊತ್ತಿಲ್ಲ ನಿಜ, ಅವಳು ಹೋಗಿದ ತಕ್ಷಣ ಯಾವ ರೀತಿ ರಿಯಾಕ್ಷನ್ ಮಾಡ್ತಾಳೆ ಅಂತ. ಇದೇ ಅವ್ರ ಮನೆ ಬಂದು. ನಾವೀಗ ಒಳಗಡೆ ಹೋಗ್ತಾ ಇದೀವಿ. ಅವರೆಲ್ಲ ಮೇಲ್ಗಡೆ ಇದ್ದರು. ನಾವು ಕಾರ್ ಇಳ್ದಿದ ತಕ್ಷಣ ಅವಳು ನನ್ನನ್ನು ನೋಡ್ತಾಳೆ ಅಂತ ಅಂದ್ಕೊಂಡೆ.
ಅಲ್ಲೇ ಇರ್ಲಿ ಬಾರೆ. ಎಡಗೈಲಿ ಕೊಟ್ಟು, ನಾನು ಎಡಗೈಲಿ ಕೊಟ್ರೆ ನೀನು ಎಡಗೈಲಿ ಇಸ್ಕೊತ್ಯಾ? ಹಲೋ. ಇಲ್ಲ ತಗೊಳ್ಳಿ. ನಿಮ್ಮ ಅಮ್ಮನ ಥರ ಯಾವಾಗಲೂ ಮಕ ಎಲ್ಲ ಅಳ್ಳೋ ಥರನೇ ಮಾಡ್ಕೊಂಡಿರ್ಬೇಡಿ, ತಗೊಳ್ಳಿ. ಹೊಡಿತಾಳೆ ಸುಮ್ಮಿ ಮಮ್ಮಿ.
ಹೇಳಿಪ್ಪ ಪ್ಲೀಸ್, ಅಪ್ಪ ಪ್ಯಾಂಟ್ ತಂದ್ಕೊಡಿ.
ನೀನು ಉಲ್ಟಾ ಮಾಡ್ತಾ ಇದ್ಯಾ, ಹಿಂಗ್ ಅನ್ಬೇಕು ನೀನು. ನಾನು ಹಿಂಗ್ ಮಸಿತೀನಿ.
ಮಾಡು ಮಾಡು.
ಆಯ್ತು, ಅಯ್ಯೋ, ನಂಗೆ ಭಯ ಆಯ್ತದೆ. ಜೋರಾಗಿ ಏಟಾಯ್ತದೆ ಇವ್ಳ್ ಕೈ. ಹ್ಮ್, ಆಯ್ತು ಆಯ್ತು. ಹಿಂಗ್ ಅನ್ಬೇಕು ನೀವು ಮೇಡಮ್. ಹಾ. ಆ, ಈಗ ನೀವು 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 ಮಸಿರಿ. ನಾನ್ ಮಸಿಲ್ಲ, ಈಗ ನೀವು ಮಸಿರಿ. ಔಟ್ ಅಂದ್ಮೇಲೆ ಔಟ್ ತಾನೇ ಶ್ವೇತಾ ಅವರು.
ಹಾ, ಔಟ್ ಔಟ್.
ಈಗ ನೀವು ಮಸಿತಾ ಇದ್ದೀರಾ? ಆ, ಯಾಕೆ ಬಂದ್ಬಿಡಿ ನಿಮ್ಗೆ? ಏಯ್, ನಿಮ್ ಕೈಲೇ ಮೋಸ. ಏಯ್,
ಇಲ್ಲಿ ನನ್ನ ದಪ್ಪಗದೆ, ನಿಂದು ದಪ್ಪಗದೆ,
ನನ್ನಲ್ಲೂ ಡಬ್ಬುಗೋದಾ ನಿಮ್ದು?
ನಂದು ಚಣ್ಣಗದೆ.
ನಿಮ್ದು ಸಣ್ಣಗದ. ಇವಾಗ ನೀವು ಮಾತು ಮರ್ಸ್ಬೇಡಿ, ಇಲ್ಲಿ ಮಸೀರಿ ನೀವು ತಪ್ಪು ನಿಮ್ದು ಇದು. ನೀವೇ ಇವಾಗ ಔಟ್ ಆಗಿರೋದು. ಇಲ್ಲಿ ಇಲ್ಲಿ. ಆ, ನಿಮ್ ಕೈ ತಪ್ಪಿಸ್ಕೋಬೇಕು, ರಿಟರ್ನ್ ಹೊಡಿಬಾರ್ದು. ಏಯ್,
ನಮ್ಮಪ್ಪ ಬರ್ತದೆ ಈಗ.
ನಿಮ್ಮ ಅಪ್ಪನ್ ಕರ್ಕೊಂಬರಕ್ಕೆ ಇಲ್ಲಿ ಕಾಂತನ.
ಅಮ್ಮ.
ಅಮ್ಮ.
ಹೋಗಮ್ಮ.
ಹೋಗಮ್ಮ, ಕಾಂತನ್ ಕರಿಯಮ್ಮ. ಅಪ್ಪನ್ ಕರಿಯಮ್ಮ. ಅಪ್ಪ ಬಂದ್ರು ಇಲ್ಲ, ಅಮ್ಮ ಬಂದ್ರು ಇಲ್ಲ. ನೀವು ಮಸೀರಿ. ಔಟ್ ಅಂದ್ರೆ ಔಟ್. ನೀವು ಔಟ್ ಆಗಂಟ ಎಲ್ಲಿ ಹೋಗಂಗಿಲ್ಲ. ಕುತ್ಕೊಳ್ಳಿ ಇಲ್ಲಿ. ಆಡಿ ಇವಾಗ ಮಸೀರಿ. ಕರೀರಿ ನಿಮ್ಮ ಅಪ್ಪನ. ನಿಮ್ಮ ಅಪ್ಪನ್ಗೂ ಮಸಿತೀನಿ ಇವಾಗ.
ಅಪ್ಪ.
Very good. ನೀನ್ ತಗಿಲ್ಲ ಚಾರು? ಇಲ್ಲ ಇಲ್ಲಿ.
ಚಾರು.
ಚಾರ್ವಿ, ಅಯ್ಯೋ ನಿನ್ ಮಗಳು ಕ್ಯಾಮ್ರಾ ಇಟ್ಕೊಂಡ್ರೆ ಓಡೇ ಬಂದ್ಬಿಡ್ತಾಳ ಕಣೋ, ನಡ್ಕೊಂಡ್ ಬಂದ್ಬಿಡ್ತಾಳ ಆಮೇಲೆ. ಇರೋ ಇಲ್ಲಿ ಇಲ್ಲಿ. ಅವ್ ನಡ್ಕೊಂಡೇ ಬಂದ್ಬಿಟ್ಲು ಕಣೋ ಅವಾಗ್ಲೇ ನಿನ್ ಮಗಳು. Full batting. ಅದನ್ನು ಮಕನೇ ಕಾಣ್ತಲ್ಲ, ಬರೀ ಅದೇ ಲೈಟೇ ಕಾಣ್ತಾರೆ.
ನಾನು ಏ ನಾನು ಇಳಿಬೇಕಾದ್ರೆ ಹೇಳು.
ನಾವಿಬ್ರು ಬೆಳಗಿವಲ್ಲ, ಅದಕ್ಕೆ ಕಾಣಲ್ಲ, ನಾನು ಅಂತ ಕಾಣಲ್ಲ.
ಹಾ. ಏ, ಡಾರ್ಕ್ ಆಗಿ ಕಾಣ್ಬೇಕು. ಹಾ ಆಯ್ ಎಲ್ಲ ಚಾರ್ವಿ ಇಲ್ಲೇ.
ಅಪ್ಪ ಇಲ್ಲಿ ಆಯನು.
ಏ, ಇಲ್ಲಿ ಚಾರ್ವಿ.
ತಗೋ ತಗೋ, ಹೊಸ ತಂದ್ಕೊಬಿಡ, ಹಾಕೋಬಿಡ್ಲಿ ಅವಳು.
ಲೇ ಎಲ್ಲ ಏನಂತೆ?
ಶ್ವೇತ ಹಾಕೋಬೋಮ್ಮ.
ಏನಂತೆ?
ಅಣ್ಣ, ಬಿಸ್ನೀರಾ ಎಳ್ನೀರಾ?
ಓಯ್, ಹಿಂಗನ್ನು.
ಬಿಸ್ನೀರ್ ಇದ್ರೆ ಕೊಡು.
ಸುಬ್ಬು ಸ್ವಲ್ಪ
ಏನ್ ಬೇಕು ಮಚ್ಚ?
ಜಾಸ್ತಿ ಸೂಟ.
ಮಗ ಸುಮ್ಮನೆ ರೋಸ್ ಅವಳ ಮುಂದೆ ಹಂಗೆ. ಆ
ತಟ್ಟೆ ಬಿಟ್ಬಿಟ್ರೆ ಹೊಡ್ದಾಕ್ಬಿಡ್ತೀನಿ.
ಈ ಕಿತ್ತೋದವು ನಿನ್ ಬುಟ್ಟಿ ಕಣವ. ಈ ಮೂರ್ ಜನನು ಕಿತ್ತಾಡ್ಕೊಂಡ್ ಬಡ್ಕೊಂಡ್ ಸಾಯ್ತವೆ ನೋಡಿ ಹೆಂಗಿದ್ದವು ಈಗ.
ಏಯ್, ನಾಲ್ಕು ಜನ ಕಣ.
ಸುಮಿಗಂತೂ ಫುಲ್ಲು ಶಾಕು, ಯಾಕಂದರೆ ನಾನು ಬರ್ತೀನಿ ಅನ್ನೋ ಒಂದು ಐಡಿಯಾ ಅವಳಿಗೆ ಇರಲಿಲ್ಲ ಅಲ್ವಾ, ಹಾಗಾಗಿ ನೋಡ್ತಾ ಇದ್ಲು. ನಾನು ಬಂದಿದ್ದ ತಕ್ಷಣ ಅವಳು ನನ್ನ ಫ್ರೆಂಡ್ ವೈಫು ಅಂತ ಅಂದ್ಕೊಂಬಿಟ್ಟಿದ್ಲಂತೆ. ಅದಕ್ಕೆ ಹೇಳ್ತಾಯಿದ್ಲು, ನಿಶು ನಿನ್ನ ನಿಜ ಬರ್ತೀಯ ಅಂತ ನನಗೆ ಗೊತ್ತಿರಲಿಲ್ಲ ಕಣೆ ಅಂತ ಹೇಳ್ಬಿಟ್ಟು. ಅವಳು ಫೈನಲಾಗಿ ಖುಷಿ ಆದ್ಲು, ನನಗೂ ಖುಷಿ ಆಯಿತು. ಒಂದು 10 ವರ್ಷ ಆಗಿತ್ತೇನೋ ಅಶ್ವಿನಿ ಮತ್ತು ಕಾಂತನೇನೋ ಮಧ್ಯದಲ್ಲಿ ನೋಡಿದ್ದೆ, ಧನು ಇವರೆಲ್ಲರನ್ನೂ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಮಗೆ ಇನ್ನೂ ಸ್ವಲ್ಪ ನಾವೇ ಇನ್ನೂ ಮಕ್ಳ ಥರ ಆಡ್ತಾಯಿದ್ವಿ ಎಲ್ಲರ ಜೊತೇಲಿ ಸೇರಿದಾಗ. ಆಲ್ರೆಡಿ ನಮಗೆಲ್ಲ ಮಕ್ಕಳಾಗಿ ನಮ್ಮ ಮಕ್ಳುಗಳೆಲ್ಲ ಅಲ್ಲಿ ಅವರು ಫ್ರೆಂಡ್ಸು, ನಮ್ಮ ಮಕ್ಕಳೆಲ್ಲ ಅವ್ರಿಗೆ ಫ್ರೆಂಡ್ಸು. ಏನೋ ಒಂಥರ ಚೆನ್ನಾಗಿತ್ತು. ಎಲ್ಲರ ಜೊತೇಲಿ ಕೂತ್ಕೊಂಡು ಊಟ ಮಾಡಿದ್ವಿ, ಸಿಕ್ಕಾಪಟ್ಟೆ ಮಾತಾಡಿದ್ವಿ.
ಏ, 420 ಬೇಡ ಅಂತೆ ಕಣ ಅವನ್ಗೆ.
ಹಂಗಂದಿಲ್ಲ, ಮತ್ತೆ ಅವಳು ಹೇಳಿದ್ದು.
ಏಯ್, ಇವನೇ ಹೇಳಿದ್ ಫಸ್ಟು 420 ಬೇಡ ಅಂತ.
ನಾ 420 ಅಂತ ಹೇಳಿದೆ ಅಷ್ಟೇ.
ನಮ್ಗೇನು ಗೊತ್ತಿತ್ತು? ಏ ಶ್ವೇತಾ, ಅವ್ನು ಹೇಳ್ದೆ ಹೇಳಿಲ್ವಾ? ಹೇಳ್ದೆ ತಾನೆ. ಮತ್ತು ಸುಮ್ಮನೆ ಹೇಳ್ತಾನೆ ಇಲ್ಲ ನನ್ನ ಹತ್ರ.
ನಾಳೆ ಬೆಳಗ್ಗೆ ಯೂಟ್ಯೂಬಲ್ಲಿ ನೋಡ್ಬೇಕಾದ್ರೆ ನೋಡು.
ನೀಟಾಗಿ ನೀಟಾಗಿ ಎಲೆ ಉಜ್ಬಿಟ್ಟು ಹಾಕೊಡೆ ಅವನಿಗೆ.
ನಮ್ಮ ಮನೆಯವ್ರು ಯಾರು ನೋಡ್ಬಿಟ್ಟ ಮೇಲೆ ಏ ಬೇಡ
ಬಿಟ್ಟವ್ಳೆ. ಬೇಡ ಬೇಡ, ತಿನ್ಸಿರ್ಲಿ.
ಏ,
ಏ,
ಇದು ಸಾಕು ಹೇಳಮ್ಮ.
ಎಲ್ಲಡಕ್ಕೆ ಹೆಂಗೆ ಹಾಕ್ಬೇಕು ಅಂತ ಗೊತ್ತಿಲ್ಲ ನನಗೆ. ಈಗ ನೋಡ್ಕೊಂಡು ನೋಡ್ಕೊಂಡು ಹಾಕ್. ಎಲ್ಲೇ ಸಕ್ಕರೆನೇ ಹಾಕ್ಲಿಲ್ವಲ್ಲೇ?
ಅಲ್ಲಿ ಹಂಗೆ ಹಾಕೋದು.
ನೀಟಾಗಿ ಫಸ್ಟಿಂದ ಹಾಕು.
ಸುಮ್ಮನೆ ನಿನ್ ಕೆಲಸ
ಮೆಕ್ತಾವಳ ಅವಳು.
ಹೆಣ್ಣು ಹುಡುಗ ಕೆಲಸ ಇಲ್ಲ ನಿಂಗೆ.
ಯಶಿಕಾ, ಯಶಿಕಾ,
ಮುರ್ದಿ ನೀಟಾಗಿ ಹಾಕ್ಕೊಡ್ತಾವಳೆ. ಏ, ಎಷ್ಟು ದಿನ ಹಾಕೊಟ್ಟಿದ್ಲ ನಿಂಗೆ?
ಯಶಿಕಾ,
ನಾನು ಹಾಕೊಡಕ್ ರೆಡಿ, ಅವ್ನು
ಹಾಕೊಡ್ತಾಳ?
ಬಾಯ್ಲೆ.
ತಿನ್ನಕ್ ರೆಡಿ ಇಲ್ಲ.
ವೆರಿ ಗುಡ್, ಹಂಗಾರೆ ಬಿಡು.
ಸ್ಮೆಲ್ ಅಂದ್ರೂ ಆಗಲ್ಲ ಅವನಿಗೆ.
ಇದು ತಗೊಂಡೋಗ್ಬಿಟ್ಟು ಅಲ್ಲಿ ವಾಶ್ ಬೇಷನ್ ಹಾಕು.
ಹೇಳ್ತಾರಲ್ವಾ ಗಂಡು ಮಕ್ಳಾಗೆಲ್ಲ.
ವಾಶ್ ಬೇಷನ್ಗೆ ಹಾಕು.
ಏನ್ಕೆ?
ಅಲ್ಲಿ ವಾಶ್ ಬೇಷನ್ಗೆ.
ಅದಕ್ಕೆ ನಾನು ಟೆಕ್ನಿಕ್ ಯೂಸ್ ಮಾಡಿ.
ಅಡ್ಕೆ ನಂಗೆ.
ಆಮೇಲೆ ಇನ್ನೇನಾಗಬೇಕು?
ಏನ್ರಿ ಇವತ್ತು ಎರಡು ಹಾಕೊಂತಿದೀಯಾ? ಏನ್ ಸಮಸ್ಯೆ?
ಅವನ್ ನಮ್ಮ ಮಕ್ಕ ಎಲ್ಲ ನೋಡಿದ್ನಲ್ಲ, ಅದಕ್ಕೆ.
ಅಯ್ಯೋ ಬೇಡ ಬಿಡೆ, ನೀನೇ ಮಡಿಕಳೆ.
ಏನಿಲ್ಲ.
ಏನು ಇವತ್ತು ಎಲೆ ಅಡಿಗೆ ಹಾಕತ್ತ ಇದೀಯ ಅಂತವಳೆ.
ವಾ.
ಬೇಡ, ನೀನೇ ಮಡಿಕ.
ನೀಟಾಗಿ ಸುತ್ತ ಕೊಡ್ತಾವಳೆ. ಸುಮಿ ಬಾ, ನಿಂಗೊಂದು ಅಡ್ಕೆ ಹಾಕ್ಸ್ಕೊಡ್ತೀನಿ.
ನಮ್ಮ ಆಂಟಿ ಮನೆಗೆ ಬಂದ ಒಂದು ಎಲೆ ಅಡಿಗೆ ಹಾಕ ಬೇಡ.
ವಡಿ ಎಲ್ಲ ಅವಳು ಸುಮಿ ನೋಡ್ಲೆ, ಆಗಿಂದ ಬಕ್ಕ ಪಕ್ಷಿ ತರ ಕಾಯ್ಕೊ ಕೂತಿರೋಳು ನಾನು.
ಎಲ್ಲಡಿಕೆ ಕೊಡವ
Hello, excuse me.
ಹಾಕರವ ಹಾಕರ.
Excuse me.
ಎಲೆ ಇಷ್ಟೇಪ್ಪ, ಎಲೆ ಇದೆಯವ ಇನ್ನ. ನೀವು ತಿನ್ಬೇಕು, ಆರೋಗ್ಯಕ್ಕೆ ಒಳ್ಳೇದು ಇದು.
ಹಾ ಅಪ್ಪ ಭಗವಂತ, ನಮ್ ಕಣ್ಣಿಂದ ನೋಡಕ್ ಆಯ್ತಾ ಇಲ್ಲ ತಂದೆ. ನಮ್ಗೊಂದು
ಉರಿಯಲ್ಲ ತಾನೆ?
ಎಲ್ಲ ಅಡಿಕೆ ಹಾಕೊಡ್ಲಿಲ್ಲ ಇವಳು.
ಈಗ ನಿಂಗೇನೆ, ಅದು ನಿಂಗೇನೆ.
ಏನೋ ಚೆನ್ನಾಗಿರ್ಲಿ ಪಾಪ.
ಸಾಕು ಬಿಡೆ.
ಹೇಳೋದು ಬೇರೆ ಅಡಿಕೆ ಇದ್ರೆ ತಗೋಬಾ.
ಸಕ್ಕರೆ ಹಾಕೊಡು ಚೆನ್ನಾಗಿ ನಂಗೆ.
ಸಕ್ಕರೆ ಬೇಕಾ? ಇನ್ನೊಂದು ಬೇಕಾ?
ಸಾಕು.
ಇದ್ರ ಬಾಡಿ ಹೀಟ್ ಆಗುತ್ತೆ. ಆಮೇಲೆ ಏನಾಗುತ್ತೆ ಗೊತ್ತಾ?
ಎಲ್ಲಡಿಕೆ ಈಟ್ ಹಾಕಿದ್ರೆ
ಆರೋಗ್ಯ ಬಗ್ಗೆ ಹೆಚ್ಚುತ್ತೆ. ಇದು ಸುಣ್ಣದಂಶ ಜಾಸ್ತಿ ಆದಷ್ಟು ಬೋನ್ಸು ಗಟ್ಟಿ ಆಯ್ತವೆ, ಗೊತ್ತಾಯ್ತಾ?
ಕ್ಯಾಲ್ಸಿಯಂ.
ಬೋನ್ಸು ಬೆಳವಣಿಗೆ ಆಯ್ತದೆ, ಹೆಲ್ತಿ ಸದೃಢವಾಗಿರ್ತವೆ ಬೋನ್ಸು. ಆಮೇಲೆ ಜೀರ್ಣಕ್ರಿಯೆ ಜಾಸ್ತಿ.
ಇದೆಲ್ಲ ನಿಮಗೆ ಗೊತ್ತಿತ್ತಾ?
ಇಲ್ಲಿಗೂ ಇನ್ನೇನು ವಾಂತಿ ಮಾಡಬೇಕು ಅನ್ನೋ ಟೈಮಲ್ಲಿ ಅದು ಎಲರ್ಜಿ ಹಾಕೋಬಿಡಿ, 10 ಸೆಕೆಂಡಲ್ಲಿ ಜೀರ್ಣಕ್ರಿಯೆ ಆಗೋಗುತ್ತೆ, ಡೈಜೆಷನ್ ಆಗೋಗುತ್ತೆ.
ನಿನಗೆ ಗೊತ್ತಿತ್ತಾ?
ಅದಕ್ಕೆ ಇವ್ರು ಹಾಕೋದು.
ತಿನ್ಬೇಕನಪ್ಪ.
ಮಗ ನಂಗೆ ತಿನ್ಸು, ನಾನು ಹೇಳ್ತೀನಿ.
ಅದಕ್ಕೆ ಇವ್ರು ತಿನ್ನೋದು ಗೊತ್ತಾ?
ಇದು
ಹುಷಾರು ಆಗಿ ನುಂಗಿಂಗ್ ಬಿಟ್ಟಿಯೇ. This is my aunty.
ಬಾ, ನೀನ್ ಕುತ್ಕೊ ನಿಂಗಪ್ಪ.
ಬಂದೆ.
ರೈತರು ಯಾವ್ದಾದ್ರು ತಿನ್ಕತ್ತೀವಿ ಶಿವಾರ್ದ.
ಆಹಾ, ಅಂದ್ರೆ ಎರಡು ತಿನ್ಸು, ಟೇಸ್ಟ್ ಚೆನ್ನಾಗಿರ್ತದೆ.
ಟೇಸ್ಟ್ ಚೆನ್ನಾಗಿರ್ತದೆ, ಕಹಿ ಬರಲ್ಲ ಎಲೆ.
ಹೇಳ್ಬಿಟ್ಟು ಕೊಟ್ಲೆ ಬೈತಾಳೆ ಇವಳು. ಗಂಡ ಮಕ್ಕಳು ಒಂದು ಒಳ್ಳೆ ಕಲ್ತ್ಕೊತಿದ್ದೆ ಇವಳು ಇನ್ನೂ ಆಡಿರೋಳು. ಇವಳು ಕಲ್ಸಿರೋ ಸಿಸ್ತಲ್ಲ ಒಂದು ಒಳ್ಳೆ ತಿನ್ನೋದಿಲ್ಲ. ನೀರ್ ಕುಡಿತಾನೆ ಇಲ್ಲಿ ಇಕ್ಬೇಕಿಲ್ಲಿ.
ನಾವೆಲ್ಲರೂ ಮೇಲ್ಗಡೆ ಹೋಗಿ ಊಟ ಮಾಡಿಕೊಂಡು ಕೆಳಗಡೆ ಬಂದು ಕೂತಿದ್ವಿ. ಅಶ್ವಿನಿ ಎಲ್ಲರಿಗೂ ವೀಳ್ಯದೆಲೆ ಅಡಿಕೆ ಎಲ್ಲ ಇದು ಮಾಡಿ ಹಾಕ್ಕೊಡ್ತೀನಿ ಬಾ, ಎಲೆ ಹಾಕ್ಕೊಳ್ಳಿವಂತೆ ಅಂತ ಹೇಳಿ ಕರ್ಕೊಂಬಂದು ಹಾಕ್ಕೊಡ್ತಾ ಇದ್ಲು. ಅವಳೇ ಹಾಕ್ಕೊಟ್ಲು ಪಾಪ, ನಾವ್ಯಾರು ಹಾಕ್ಕೊಡ್ಲಿಲ್ಲ, ಅವಳೇ ಹಾಕಿ ಕೊಟ್ಲು, ನಾವು ತಿಂದ್ವಿ ಅಷ್ಟೇನೇನೆ. ನಮಗಿಂತ ಜಾಸ್ತಿ ನಮ್ಮ ಮಕ್ಕಳಿಗೆ ಖುಷಿ. ನಮ್ಮದೆಲ್ಲ ಒಂದು ಟ್ರೂಪ್ ಆಗಿಬಿಟ್ಟಿತ್ತು. ನಾವೇ ಒಂದು ಟ್ರೂಪ್ ಮಾಡ್ಕೊಂಡು ಹೊರಗಡೆ ಮಾತಾಡ್ತಾಯಿದ್ರೆ ನಮ್ಮ ಮಕ್ಕಳೆಲ್ಲ ಒಂದು ಟ್ರೂಪ್ ಮಾಡ್ಕೊಂಡು ಅವ್ರು ಆಟ ಆಡ್ತಾಯಿದ್ರು. ಹೇಳಿಲ್ವ ಅವಾಗಲೇ ನಮಗಿಂತ ಸಿಕ್ಕಾಪಟ್ಟೆ ಖುಷಿಯಾಗಿದ್ದು ಅವರೇನೇನೆ. ನಾವಾದರೆ ಮೊದಲಿಂದ ಫ್ರೆಂಡ್ಸು, ಅವರು ಜಸ್ಟ್ ಫ್ರೆಂಡ್ಸ್ ಅಷ್ಟೇ. ಇವಾಗ ಎಲ್ಲರೂ ನೋಡ್ಕೊಂಡು ಫ್ರೆಂಡ್ಸ್ ಆಗಿರೋದು. ಆಲ್ರೆಡಿ ಎಷ್ಟು ಕ್ಲೋಸ್ ಆಗಿಬಿಟ್ಟಿದ್ರು ಗೊತ್ತಾ ಅವರು. ಒಂದು 5 ಅವರು ಏನೋ ಇದ್ವೇನೋ ಅಷ್ಟೇನೇನೆ, ಅಷ್ಟಕ್ಕೆ ಇಷ್ಟೊಂದು ಕ್ಲೋಸ್ ಆಗಿಬಿಟ್ಟಿದ್ರು ಎಲ್ಲರೂ. ಅಲ್ಲಿಂದ ಲಾಸ್ಟಲ್ಲಿ ಒಂದು ಸೆಲ್ಫಿ ತೊಗೊಂಡು ಹೊರಟ್ಬಿಟ್ವಿ.
ಹೂವ ಮುತ್ಕೊಡ್ತಾವಳೆ, ನಾಚಿಕೆ ಆಯ್ತಾ ಅದ್ ನಂಗೆ. ಆಯ್ತು.
ನಾಳೆ ಯೂಟ್ಯೂಬಲ್ಲಿ ನೋಡ್ಬೇಕು ನಾವೆಲ್ಲರೂ ಇವಾಗ.
ಈಗಲೇ ಕೊಡೈತೆ.
ನೀನು ಬಂದ್ಬಿಡುತ್ತೆ ಇನ್ನೇನು.
ಚಾಕ್ಲೇಟ್ಸ್ ಎಲ್ಲ ಚಾಕ್ಲೇಟ್ಸ್ ತೋರ್ಸೋಣ.
ಜೋಗಿ. ಹುಡುಗ ಜೋಗಿ ಇಲ್ಲ, ಅವನಲ್ಲಿ ನಿಂತು ಬವ್ವ.
ಇದು ನಾನು ಕೊಟ್ಟಿರೋದು ಫ್ರೆಂಡ್ಸ್, ಅದು ಅಶ್ವಿನಿ ಕೊಟ್ಟಿರೋದು.
ಚಾರು ನೀನು.
ಜೋಗಿ ಅಂತ ಅವನ ಹೆಸರು.
ಇದು ಯಾರು ಕೊಟ್ಟಿರೋದು ಚಾರ್ವಿ? ನಿಂಗೆ ಯಾರು ಕೊಟ್ಟಿದ್ದು?
ಏ, ಇದು ನನ್ನ ಅಕ್ಕಂಗೆ ಮತ್ತೆ ಜೋಗಿ ಅಣ್ಣಂಗೆ ಕೊಟ್ಟಿರೋದು ಅದು ತಂದೆ ನಾನು.
ಹಾ, ಇಲ್ಲಿ ಇಲ್ಲಿ ನೋಡಿ, ಅದು ಕೊಟ್ಬಿಡಿ. ನಾವು ಕೊಟ್ಟಿರೋದು ಇಟ್ಕೊಳ್ಳಿ, ಅದು ಕೊಟ್ಬಿಡಿ ನೀವು.
ಅವ್ರನ್ನ
ಬಾಯ್.
ಕೊಡಿಲಿ ನಾನು ಕೊಡ್ತೀನಿ, ಅದನ್ನು ಕೊಡಿಲಿ, ನಾನು ಅಕ್ಕನ್ ಕೊಡ್ತೀನಿ.
ಬರ್ಲಿ, ಬಾಯ್. ಏ ಅಶ್ವಿನಿ, ಬರಾಕ್ರೆ ನೀವು. ಇವ್ರು ನೋಡ. ಬಾಯ್ ಮಗ.
ನೈಟು ಬಂದು ಮಲ್ಕೊಬಿಟ್ಟೆ, ತುಂಬ ಸ್ಟ್ರೈನ್ ಆದಂಗೆ ಆಗ್ಬಿಟ್ಟಿತ್ತು. ನಿದ್ದೆ ಬೇರೆ ಫುಲ್ ಓವರ್ ಆಗಿಬಿಟ್ಟಿತ್ತು. ನಾವು ಬಂದಾಗ ಟೈಮ್ ಬಂದು 1:10 ಆಗಿತ್ತು ನೈಟು. ಪಾಪ ನನ್ನ ಫ್ರೆಂಡು ನನಗೋಸ್ಕರನೇ ಬಂದು ಬಿಟ್ಟು ಹೊರಟ್ಬಿಟ್ಟ ಅವನು. ಅವರು ಪಾಪ ಫ್ಯಾಮಿಲಿ ಎಲ್ಲ ಇದ್ದರು, ಅವ್ರಿಗೂ ಪಾಪ ನನ್ನಿಂದ ರಿಸ್ಕ್ ಆಯಿತು. ಯಾರೂ ಇರೋ ಪ್ಲ್ಯಾನಲ್ಲಿ ಇರಲಿಲ್ಲ, ಸಡನ್ನಾಗಿ ಹೋಗೋ ಪ್ಲ್ಯಾನ್ ಆಯಿತು, ಹೋಗಿ ಬಂದುಬಿಟ್ವಿ. ನೋಡೋಣ ನೆಕ್ಸ್ಟ್ ಟೈಮು ಇನ್ನೂ ಒಂದು ಸರಿ ಯಾವಾಗಾದರೂ. ಅದರಲ್ಲೆಲ್ಲ ಪಾಪ ನನ್ನ ಫ್ರೆಂಡ್ ಒಬ್ಬಳೇ ಒಬ್ಬಳು ಮಿಸ್ಸಿಂಗು, ತುಂಬ ಬೇಜಾರಾಯಿತು. ಅವಳೊಬ್ಳು ಬಂದುಬಿಟ್ಟಿದ್ರೆ ಎಲ್ಲರೂ ತುಂಬ ಚೆನ್ನಾಗಿರೋದು, ಒಂಥರ ಚೆನ್ನಾಗಿತ್ತು. ಎಲ್ಲರೂ ಹೋಗಿದ್ವಿ, ಅವಳೊಬ್ಳು ಮಾತ್ರ ಬಂದಿರಲಿಲ್ಲ ಅಷ್ಟೇ, ಸ್ವಲ್ಪ ಬೇಜಾರಾಯಿತು ಅವಳೊಬ್ಳು ಬಂದಿಲ್ಲ ಅಂತ. ನಾವೆಲ್ಲರೂ ಅದನ್ನೇ ಅನ್ಕೋತಾ ಇದ್ವಿ, ಅವಳೊಬ್ಳು ಬಂದುಬಿಟ್ಟಿದ್ರೆ ಚೆನ್ನಾಗಿರೋದಲ್ವ ಅಂತ ಹೇಳಿ. ತುಂಬ ತುಂಬ ವರ್ಷಗಳಾದಮೇಲೆ ಎಲ್ಲರೂ ಸೇರಿದ್ವಿ. ತುಂಬಾ ಖುಷಿಯಾಯಿತು ಒಂಥರ ಎಲ್ಲರನ್ನೂ ನೋಡಿ. ಆ ಥರ ಫೀಲೇ ಆಗಲಿಲ್ಲ ನನಗೆ. ಅಂದರೆ ಎಷ್ಟೋ ಅಂದರೆ ತುಂಬ ವರ್ಷಗಳಾಗೋಯ್ತು ಅವ್ರನ್ನ ನೋಡಿ ಅಂತ ಅನ್ನಿಸ್ಲೇ ಇಲ್ಲ. ತುಂಬ ಅಂದರೆ ತುಂಬಾ ಖುಷಿ ಆಯಿತು ಎಲ್ಲನೂ ನೋಡಿ ಮಾತಾಡಿಸಿ. ಅಂದ್ಕೊಂಡಿದ್ದೀವಿ ಮತ್ತೆ ಇನ್ನೂ ಒಂದು ಸರಿ ಆದಷ್ಟು ಬೇಗ ಎಲ್ಲರೂ ಸೇರಬೇಕು ಅಂತ. ನೋಡೋಣ.
ಒಂದಷ್ಟು ಫೋಟೋಸ್ನೆಲ್ಲ ತೊಗೊಂಡ್ವಿ, ಅದನ್ನೆಲ್ಲ ಇದರಲ್ಲಿ ಆ್ಯಡ್ ಮಾಡ್ತೀನಿ. ತುಂಬ ಸ್ಪೆಷಲ್ಲಾಗಿ ಇರಲಿ ವಿಡಿಯೋ ಅಂತ ಹೇಳಿ ಈ ವಿಡಿಯೋನ ಮಾಡ್ಕೊಂಡಿದ್ದೀನಿ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ನಿಮಗೆಲ್ಲ ಹೇಗೆ ಅನ್ನಿಸ್ತು ಏನು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಫ್ರೆಂಡ್ಸ್ ಅಂದರೆ ಫ್ರೆಂಡ್ಸ್ ಅಲ್ವ ಅಷ್ಟೇ ಅಲ್ವಾ, ಬೇರೆ ಫ್ಯಾಮಿಲಿ ಅಂದ್ರೇ ಬೇರೆ, ಫ್ರೆಂಡ್ಸ್ ಅಂದ್ರೇ ಬೇರೆ. ಅದನ್ನು ಫ್ರೆಂಡ್ಸ್ನ ಫ್ಯಾಮಿಲಿಗೆ ಯಾವತ್ತೂ ತೊಗೊಳೋದಕ್ಕಾಗಲ್ಲ. ತುಂಬ ಖುಷಿ ಆಯಿತು ಹೋಗಿ ಬಂದಿದ್ದೆ. ಪಾಪ ನಂದೀಶ್ ಅವ್ರು ಕಳಿಸ್ಕೊಟ್ರಲ್ಲ, ನನಗದು ತುಂಬ ತುಂಬಾ ಖುಷಿ ವಿಚಾರ. ಕಳಿಸ್ಕೊಟ್ರು, ಹೋಗಿ ಬಂದ್ವಿ. ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ನನಗೆ ಕಮೆಂಟ್ ಮೂಲಕ ತಿಳಿಸ್ಬೋದು. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಅಂದರೆ ನೆಕ್ಸ್ಟ್ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, thanks for watching, love you all.